ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಸಿಂಪಲ್ ಆಗಿರುವಂತಹ ಮಸಾಲ ರೈಸ್ ನೋಡ್ರಿ. ಸಿಂಪಲ್ ಆಗಿ ಮತ್ತು ಮಸಾಲ ಅನ್ನತ್ತಿರಲ್ರಿ ಅಂತ ಕನ್ಫ್ಯೂಸ್ ಆಗ್ಬೇಡ್ರಿ. ಮನೆಗೆ ಯಾರಾದ್ರೂ ಗೆಸ್ಟ್ ಅಂತ ಬಂದಾಗ ಚಿಕನ್ ತಂದು ಬಿರಿಯಾನಿ ಮಾಡಕ ಟೈಮ್ ಇಲ್ಲ ಅಂತಂದ್ರೆ ಈಗ ನಾವು ನಿಮ್ಗೆ ಮಾಡಿ ತೋರ್ಸತ್ತೀವಿ ನೋಡ್ರಿ. ಈ ಒಂದು ರೈಸ್ ರೆಸಿಪಿನ ಮಾಡ್ರಿ. ಮತ್ತು ಈ ಮಸಾಲ ರೈಸದ ಟೇಸ್ಟ್ ಹೆಂಗಿರುತ್ತಪ್ಪ ಅಂತಂದ್ರೆ ನೀವೆಲ್ಲ ಕುಷ್ಕ ರೈಸ್ ಮತ್ತು ಚಿಕನ್ ಬಿರಿಯಾನಿ ತಿಂದಿರ್ತೀರಲ್ರಿ, ಸೇಮ್ ಟು ಸೇಮ್ ಹಂಗೆ ಇರುತ್ತೆ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಈ ಸಿಂಪಲ್ ಆಗಿರೋ ಮಸಾಲ ರೈಸ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೀವ್ರಿ. ಮತ್ತು ಈಗ ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿ ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಬಾಸ್ಮತಿ ಅಕ್ಕಿ ತೊಗೊಂಡೀವ್ರಿ. ನೀವು ಮನೆ ಒಳಗೆ ಬಳಸುವಂಥ ಯಾವ್ದಾದ್ರೂ ಅಕ್ಕಿನ ತೊಗೋಬೋದ್ರಿ. ಈಗ ಈ ಅಕ್ಕಿನ ಸ್ವಲ್ಪ ನೀರು ಹಾಕಿ ಚಲೋ ತಂಗಿದನ್ನ ತೊಳ್ಕೊಳತ್ತೀವಿ ನೋಡ್ರಿ. ಹಿಂಗೆ ಒಂದ್ಸಲ ಚಲೋ ತಂಗೆ ತೊಳ್ಕೊಂಡ್ಮೇಲೆ ಈ ಅಕ್ಕಿ ಮುಳುಗುವಷ್ಟು ನೀರು ಹಾಕಿ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಈ ಅಕ್ಕಿನ ನೆನೆಯಾಕೆ ಬಿಡ್ಬೇಕು ನೋಡ್ರಿ. ಇದು ನೆನೆಯೋಷ್ಟ್ರೊಳಗೆ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಒಂದು ಕಡೆ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ನಾವು ಒಂದರಿಂದ ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡಿವ್ರಿ. ತುಪ್ಪ ಇಲ್ಲಿ ಆಪ್ಷನಲ್ ರೀ, ನಿಮ್ಗೆ ಇಷ್ಟ ಇದ್ರೆ ಹಾಕೊಳ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊರಿ. ಮತ್ತೀಗ ಈ ಎಣ್ಣೆ ಮತ್ತು ತುಪ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಶಾಜೀರ್ಗಿ, ಒಂದು ನಾಲ್ಕು ಕಾಳು ಮೆಣಸು, ಎರಡು ಪಲಾವ್ ಎಲೆ, ಎರಡು ಏಲಕ್ಕಿ, ಒಂದು ಮರಾಠಿ ಮೊಗ್ಗು, ಎರಡು ಇಂಚ್ ಆಗೋಷ್ಟು ಚಕ್ಕೆ ಮತ್ತು ಒಂದು ಮೂರಿಂದ ನಾಲ್ಕು ಲವಂಗ ತೊಗೊಂಡಿವಿ ನೋಡ್ರಿ. ಈಗ ಇವತ್ನೆಲ್ಲಾನು ಎಣ್ಣೆಗೆ ಹಾಕೊಂಡಿವಿ ನೋಡ್ರಿ. ಇದೆಲ್ಲಾನು ಜಸ್ಟ್ ಒಂದು ಎರಡು ಸೆಕೆಂಡ್ ಫ್ರೈ ಆದ್ರೆ ಸಾಕ್ರಿ. ಮತ್ತು ಹಿಂಗೆ ಈ ಮಸಾಲೆ ಎಲ್ಲಾನು ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಎರಡು ಉಳ್ಳಾಗಡ್ಡಿನ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಈ ರೈಸ್ ಮಾಡ್ಕೊಳಕ ಸ್ವಲ್ಪ ಜಾಸ್ತಿನ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಉಳ್ಳಾಗಡ್ಡಿ ಎಷ್ಟು ಹಾಕೋತಿರೋ ಅಷ್ಟು ಚಲೋ ತಂಗಿ ರುಚಿ ಬರತ್ರಿ. ಮತ್ತು ಈ ಉಳ್ಳಾಗಡ್ಡಿ ಒಂದು ಎರಡು ನಿಮಿಷ ಆದರೂ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಈ ಉಳ್ಳಾಗಡ್ಡಿದ ಕಲರ್ ಚೇಂಜ್ ಆಗ್ಬೇಕು ಮತ್ತು ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಉಳ್ಳಾಗಡ್ಡಿ ಎಲ್ಲಾನು ಚಲೋ ತಂಗಿ ಫ್ರೈ ಆದ್ಮೇಲೆ ಈಗ ಇದಕ್ಕೆ ನಾವು ಸಣ್ಣಗೆ ಕಟ್ ಮಾಡ್ಕೊಂಡಂಥ ಪುದೀನ ಮತ್ತು ಕೊತ್ತಂಬರಿ ಹಾಕೊಳತ್ತೀವಿ ನೋಡ್ರಿ. ಪುದೀನ ಹಾಕೊಳ್ಳೋದ್ರಿಂದ ಚಲೋ ಫ್ಲೇವರ್ ಇರುತ್ತೆ ರೀ, ಹಾಗಾಗಿ ಪುದೀನಾನ ಸ್ಕಿಪ್ ಮಾಡ್ಕೊಲಾರ್ದ ಹಾಕೋರಿ. ಹಿಂಗೆ ಪುದೀನ ಮತ್ತು ಕೊತ್ತಂಬರಿನ ಎಣ್ಣೆ ಒಳಗೆ ಫ್ರೈ ಮಾಡೋದ್ರಿಂದ ಈ ರೈಸದ ಘಮ ಅಂತೂ ಎಕ್ದಮ್ ಮಸ್ತ್ ಬರ್ತೈತ್ರಿ. ಮತ್ತು ನೀವು ಈ ರೈಸ್ ಮಾಡುವಾಗ ಮನೆ ತುಂಬ ಎಲ್ಲ ಇದೇ ರೈಸದ ಘಮ ಹರಡತ್ ನೋಡ್ರಿ. ಈ ಕೊತ್ತಂಬರಿ ಮತ್ತು ಪುದೀನಾನ ಒಂದು ಎರಡು ನಿಮಿಷ ಹಿಂಗೆ ಚಲೋ ತಂಗೆ ಫ್ರೈ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ಉದ್ದುದಕ್ಕೆ ಕಟ್ ಮಾಡ್ಕೊಂಡಂತ ಟೊಮ್ಯಾಟೊ ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಎರಡು ಟೊಮ್ಯಾಟೊ ತೊಗೊಂಡೀವ್ರಿ. ಸ್ವಲ್ಪ ಈ ರೈಸ್ ಮಾಡಕ್ಕೆ ಟೊಮ್ಯಾಟೊ ಜಾಸ್ತಿ ಬೇಕಾಗತ್ರಿ. ಮತ್ತು ಈ ಟೊಮ್ಯಾಟೊ ಮೆತ್ತಗಾಗ್ಲಿ ಅಂತಂದು ಸ್ವಲ್ಪ ಇದಕ್ಕೆ ಉಪ್ಪು ಹಾಕೊಂಡಿವಿ ನೋಡ್ರಿ. ಹಿಂಗೆ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಎರಡು ಚಲೋ ತಂಗೆ ಫ್ರೈ ಆಗ್ತಾವೆ ನೋಡ್ರಿ. ಈ ಟೊಮ್ಯಾಟೊ ಎಲ್ಲನೂ ಒಂದು ಎರಡು ನಿಮಿಷ ಆದರೂ ಚಲೋ ತಂಗೆ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಟೊಮ್ಯಾಟೊ ಎಲ್ಲನೂ ಚಲೋ ತಂಗೆ ಫ್ರೈ ಆದ್ಮೇಲೆ ಅಷ್ಟೇ ಇದಕ್ಕೆ ಮಸಾಲೆಗಳ್ನ ಹಾಕೋಬೇಕು ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಮತ್ತು ಒಂದು ಎರಡು ಚಿಟಿಕೆ ಆಗುವಷ್ಟು ಅರ್ಶಿನ ಪುಡಿ, ಮತ್ತು ಅದ್ರ ಜೊತೆಗಿನ ಖಾರಕ್ಕೆ ನಾವಿಲ್ಲಿ ಒಂದು ಒಂದರಿಂದ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವಿ ನೋಡ್ರಿ. ನೀವು ಅಕಸ್ಮಾತ್ ಖಾರ ಕಡಿಮೆ ತಿಂತೀರಿ ಅನ್ನೋದಾದ್ರೆ ಒಂದು ಟೀ ಸ್ಪೂನ್ ಆಗುವಷ್ಟಷ್ಟ ಅಚ್ಚ ಖಾರದ ಪುಡಿನ ಹಾಕೋರಿ. ಈಗ ಈ ಎಲ್ಲ ಮಸಾಲನೂ ಸ್ವಲ್ಪ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಒಂದು ಎರಡು ನಿಮಿಷ ಆದ್ಮೇಲೆ ಈ ಒಗ್ಗರಣೆ ಎಲ್ಲನೂ ಎಷ್ಟು ಚಲೋ ತಂಗಿ ಎಣ್ಣೆ ಬಿಟ್ಕೊಂಡೈತಿ ಅಂತ. ಹಿಂಗೆ ಒಗ್ಗರಣೆ ಎಲ್ಲನೂ ಚಲೋ ತಂಗಿ ಎಣ್ಣೆ ಬಿಟ್ಕೊಂತು ಅಂತಂದ್ರೆ ಈಗ ಇದಕ್ಕೆ ನಾವು ನೀರು ಹಾಕೋಬೇಕು ನೋಡ್ರಿ. ನಾವಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಬಾಸ್ಮತಿ ಅಕ್ಕಿ ತೊಗೊಂಡೀವ್ರಿ. ಹಂಗಾಗಿ ಎರಡು ಗ್ಲಾಸ್ ಆಗುವಷ್ಟು ನಾವಿಲ್ಲಿ ನೀರು ಹಾಕೊಂಡಿವ್ರಿ. ನಾವಿಲ್ಲಿ ಓಪನ್ ಆಗಿ ಕಡಾಯಿ ಒಳಗೆ ಈ ರೈಸ್ ಮಾಡತ್ತಿರೋದ್ರಿಂದ ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿವ್ರಿ. ನೀವು ಈ ರೈಸ್ನ ಕುಕ್ಕರ್ ಒಳಗೆ ಮಾಡೋದಾದ್ರೆ ಒಂದೂವರೆ ಗ್ಲಾಸ್ ಆಗುವಷ್ಟಷ್ಟ ನೀರು ಹಾಕೋರಿ. ಮತ್ತು ನೀವು ಮನೆಯೊಳಗೆ ಡೈಲಿ ಬಳಸುವಂಥ ಅಕ್ಕಿ ಏನಾರ ಯೂಸ್ ಮಾಡಿದ್ರಿ ಅಂತಂದ್ರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕೊಳ್ರಿ. ಈಗ ನೋಡ್ರಿ, ಹಿಂಗೆ ನೀರು ಹಾಕಿದ್ಮೇಲೆ ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಉಪ್ಪು ಮತ್ತು ಖಾರನ ಚೆಕ್ ಮಾಡ್ಕೋರಿ. ಅಕಸ್ಮಾತ್ ಉಪ್ಪು ಏನಾರ ಕಡಿಮೆ ಆಗಿತ್ತು ಅಂತಂದ್ರೆ ಈ ಟೈಮ್ ಒಳಗೆ ಹಾಕೊಳ್ರಿ. ಈಗ ಇದಕ್ಕೆ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಇದು ನೀರು ಕುದಿ ಬರೋ ತನಕ ಕಾಯ್ಬೇಕು ನೋಡ್ರಿ. ಮತ್ತೀಗ ಈ ನೀರು ಕುದಿ ಬರ್ತಿದ್ದಂಗೆ ಆಗ್ಲೇ ನಾವು ನೆನ್ಸಿಟ್ಕೊಂಡಿದ್ವಲ್ರಿ ಅಕ್ಕಿ, ಅದನ್ನು ಹಾಕೊಳತ್ತೀವ್ರಿ. ಮತ್ತು ನಾವಿಲ್ಲಿ ಮಾಡತ್ತಿರುವಂಥ ರೈಸ್ನ ಆರಾಮಾಗಿ ಇಬ್ಬರು ಊಟ ಮಾಡ್ಬೋದು ನೋಡ್ರಿ. ನೀವು ಮನೆ ಒಳಗೆ ಎಷ್ಟು ಜನಕ್ಕೆ ಈ ಒಂದು ರೈಸ್ನ ಮಾಡ್ತೀರಿ ಅನ್ನೋದನ್ನ ನೋಡಿಕೊಂಡು ಇಲ್ಲಿ ನಾವು ಹಾಕಿರುವಂಥ ಎಲ್ಲ ಪದಾರ್ಥನೂ ಹೆಚ್ಚು ಕಮ್ಮಿ ಮಾಡ್ಕೋಬಹುದ್ರಿ. ಈಗ ಹಿಂಗೆ ಅಕ್ಕಿ ಹಾಕೊಂಡ್ಮೇಲೆ ಚಲೋ ತಂಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಂಡು ಮತ್ತು ಇದನ್ನು ಒಂದು ಐದು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಂಡೀವಿ ನೋಡ್ರಿ. ಮತ್ತು ನೀವೀಗ ಇಲ್ಲಿ ನೋಡ್ಬೋದ್ರಿ, ಈ ಸಿಂಪಲ್ ಆಗಿರುವಂತಹ ಮಸಾಲ ರೈಸ್ ರೆಡಿ ಆಗೈತ್ರಿ. ಮತ್ತು ಈ ರೈಸ್ ಮಾಡ್ಕೊಳ್ಳುವಾಗ ಅಕ್ಕಿ ನೆನೆಸಿ ಹಾಕೊಳ್ಳೋದ್ರಿಂದ ಜಸ್ಟ್ ಹತ್ತರಿಂದ ಹದಿನೈದು ನಿಮಿಷದೊಳಗೆ ಈ ಒಂದು ರೈಸ್ನ ಫಟಾಫಟ್ ಅಂತ ಮಾಡ್ಕೋಬೋದು ನೋಡ್ರಿ. ಮತ್ತು ನೀವ ಇಲ್ಲಿ ನೋಡತ್ತಿರಲ್ರಿ ಎಷ್ಟು ಮಸ್ತ್ ಬಂದೈತಿ ಅಂತ. ಒಂದು ಸಲ ಇದನ್ನ ಮನೆ ಒಳಗೆ ಟ್ರೈ ಮಾಡ್ರಿ. ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.